ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ನೀವು? ನೋಡಿ, ನಮ್ಮ ಮನೆಯಲ್ಲೊಂದು ಹೊಸ ಗೆಸ್ಟ್ ಬಂದಿದ್ದಾರೆ ನೋಡಿ, ಹೇಗಿದೆ ಅಂತ ನೋಡಿ. ನೋಡಿ, ಒಂದು ಗ್ರೀನ್ ಕಲರ್ ಬಾಲ್ ಸಿಕ್ಕಿದೆ, ಹೇಗೆ ಆಡ್ತಾ ಇದೆ ನೋಡಿ. ನಾವು ಇದಕ್ಕೆ ನೋಡಿ, ನನ್ನ ಮಕ್ಕಳು ತೊಗೊಂಡು ಬಂದಿದ್ದಾರೆ. ಎಲ್ಲ ಹೊರಗಡೆ ತಿರುಗಾಡ್ತಾ ಇತ್ತಂತೆ ಪಾಪ, ಇದಕ್ಕೆ ಯಾರೂ ಇಲ್ಲ ಅಂತ ತಿಳ್ಕೊಂಡು ಕರ್ಕೊಂಡು ಬಂದಿದ್ದಾರೆ ನೋಡಿ. ಈ ಥರ ಮನೇಲಿ ಕರ್ಕೊಂಡು ಬಂದಿದ್ದಾರೆ. ಹೊಸದಾಗಿ ಬಂದಿದೆ, ತುಂಬ ನಮಗೆ ಖುಷಿ ಆಯ್ತಿದ್ದು ಬಂದ ಮೇಲೆ ನೋಡಿ. ನೋಡಿ, ಬಾಲ್ ಹಾಕಿದರೆ ಎಷ್ಟು ಚೆನ್ನಾಗಿ ಆಡ್ತಾ ಇದೆ ನೋಡಿ ಬಾಲು. ನೋಡಿ ಬಾಲ್ ನೋಡಿ, ಏನೋ ಒಂಥರ ಇದಕ್ಕೆ ಡಿಫ್ರೆಂಟ್ ಆಗಿರೋ ಕಾಣಿಸ್ತಾ ಇರೋದಲ್ವ, ಹಾಗಾಗಿ ನೋಡಿ ಕುಣಿದಾಡ್ತಾ ಇದೆ ಮತ್ತು ಸಿಡ್ದಾಡ್ತಾ ಇದೆ ನೋಡಿ. ಖುಷಿ ಖುಷಿಯಾಗಿತ್ತದು ಬಂದಿದ್ದರಿಂದ ನಮಗೆ ತುಂಬ ಚೆನ್ನಾಗಿತ್ತು, ಕ್ಯೂಟ್ ಕ್ಯೂಟ್ ಆಗಿತ್ತು. ನಮ್ಮ ಹಾಸಿಗೆ ಮೇಲೆ ಮಲ್ಕೋತಾ ಇದೆ ಮತ್ತು ಬೆಡ್ ಸೋಫಾ ಸೆಟ್ ಮೇಲೆ ಮಲ್ಕೋತಾ ಇದೆ ನೋಡಿ. ಬಾಲ್ ಜೊತೆ ಯಾವ ಥರ ಆಡ್ತಾ ಇದೆ ನೋಡಿ, ಚೆನ್ನಾಗಿ ಆಡ್ತಾ ಇದೆ. ನೋಡಿದರೆ ಒಂಥರ ಹ್ಯಾಪಿ ಅನಿಸ್ತಾ ಇತ್ತು. ನಮ್ಮದು ಇದೊಂದು ಫ್ಯಾಮಿಲಿ ಮೆಂಬರ್ ಆಗಿಬಿಟ್ಟಿದೆ ನೋಡಿ. ಇದ್ರ ಹೆಸರು ನಾವು ಸೋನಿ ಅಂತ ಇಟ್ಟಿದ್ದೀವಿ ನೋಡಿ. ಚೆನ್ನಾಗಿದೆ ನೋಡಿ, ತುಂಬ ಖುಷಿ ಆಗ್ತದೆ. ನನ್ನ ಮಕ್ಕಳು ಅದ್ರ ಜೊತೆ ಬಾಲ್ ಆಟ ಆಡಿಸ್ತಾ ಇದ್ದಾರೆ ನೋಡಿ. ತೊಗೊಂಡು ಕೂತ್ಕೊಂಡು ಬಿಟ್ಟಿದೆ, ಸೋಫಾ ಸೆಟ್ ಕೆಳಗಡೆ ಕೂತ್ಕೊಂಡು ಬಿಟ್ಟಿದೆ. ತುಂಬ ಕ್ಯೂಟಾಗಿದೆ ನೋಡೋಕ್ಕೂ. ನನಗೆ ಬೇಕಂದರೆ ಇಷ್ಟ ಇರಲಿಲ್ಲ, ಆದರೆ ಇದನ್ನು ನೋಡಿ ನನಗೆ ತುಂಬ ಇಷ್ಟ ಆಯಿತು. ನಾನು ಮನೇಲಿ ಇರಲಿ ಅಂತ ಇಟ್ಕೊಂಡಿದ್ದೀನಿ ನೋಡಿ. ನೋಡಿ ಯಾವ ಥರ ಮಾಡ್ತಾಯಿದೆ, ಏನೋ ಕೀಟ ಕಾಣಿಸ್ತಾ ಇದೆ, ಹಾಗಾಗಿ ಕೀಟದ ಜೊತೆ ಆಟ ಆಡ್ತಾ ಇದೆ ನೋಡಿ. ನೊಣ ಇದೇನೋ ಏನಿದೇನೋ ಗೊತ್ತಿಲ್ಲ, ಅದ್ರ ಜೊತೆ ಆಟ ಆಡ್ತಾ ಇದೆ ನೋಡಿ. ನೋಡಿ ಚೆನ್ನಾಗಿದೆ, ನೋಡೋಕ್ಕಂತೂ ತುಂಬ ಸೂಪರಾಗಿದೆ. ನಾವೆಲ್ಲರೂ ಇದನ್ನು ಸೋನಿ ಸೋನಿ ಅಂತ ಕರಿತೀವಿ ನೋಡಿ. ಹಾಲು ಹಾಕಿದರೆ ಹಾಲು ಕುಡಿಯೋದು, ಮತ್ತು ಬಾಲ್ ಜೊತೆ ಆಟ ಆಡೋದು, ಇಲ್ಲಾಂದರೆ ಏನಾದರೂ ಕ್ರಿಮಿ ಕೀಟಗಳು ಸಿಗ್ತಾವಲ್ಲ ಅದ್ರ ಜೊತೆ ಆಟ ಆಡೋದು, ಲೈಟ್ ಹಾಕಿದರೆ ಲೈಟಿನ ಜೊತೆ ಆಟ ಆಡೋದು, ಈ ಥರ ಮಾಡ್ತಾಯಿದೆ ನೋಡಿ. ಚೆನ್ನಾಗಿ ಖುಷಿ ಆಗ್ತಾಯಿದೆ ಅದಕ್ಕೆ ನೋಡಿ, ನನಗೆ ತುಂಬ ಖುಷಿ ಆಗ್ತಾಯಿದೆ ನೋಡಿ. ನನ್ನ ಮಗಳು ನೋಡಿ ಅದ್ರ ಜೊತೆ ಯಾವ ಥರ ಆಟ ಆಡ್ತಾಯಿದ್ದಾಳೆ ನೋಡಿ. ನೋಡಿ ಹೇಗೆ ಕುಣಿದಾಡ್ತಾ ಇದೆ, ಎಲ್ಲ ಕಡೆ ತಿರುಗಾಡೋದು ಮಾಡೋದು. ಮತ್ತು ನಾವು ಎಲ್ಲಿ ಹೋಗ್ತೀವಿ ಅಲ್ಲೇ ನಮ್ಮ ಹಿಂದೆ ಹಿಂದನೇ ಬರ್ತಾಯಿತ್ತು ನೋಡಿ. ತುಂಬ ಅಟ್ಯಾಚ್ಮೆಂಟ್ ಆಗಿದೆ ಅದರಿಂದ ನಮಗೆ, ನಮ್ಮ ಜೊತೆ ಅದರದ್ದು ಸೂಪರಾಗಿದೆ ನೋಡಿ ಇದು. ನೋಡಿ ಈ ಥರ ಇದೆ ನೋಡಿ. ನನ್ನ ಮಗ ಅದಕ್ಕೆ ಸ್ನಾನ ಮಾಡಿಸ್ತೀನಂತ ಒಂದು ದಿವಸ ಸ್ನಾನ ಮಾಡಿಸೋಕೆ ರೆಡಿಯಾಗಿದ್ದ, ಬಟ್ ನಾನೇ ಬೇಡ ಅಂತ ಇದು ಮಾಡಿದೆ. ಏನಾದರೂ ಕಚ್ಚುತ್ತೆ ಮಾಡುತ್ತೆ ಅಂತ ಬೇಡ ಅಂತ ಇದು ಮಾಡಿದೆ. ಹೊಸದಲ್ವಾ, ಇನ್ನೂ ಹೊಸದಾಗಿ ಬಂದಿದೆ ಅಲ್ವಾ, ಹಾಗಾಗಿ ಅದಕ್ಕೆ ಇನ್ನೂ ಬೇಡ, ರೂಢಿ ಬಿದ್ದ ಮೇಲೆ ಮಾಡೋಣ ಅಂತ ಹೇಳಿದ್ದೆ ನೋಡಿ. ನನ್ನ ಮಗಳು ನೋಡಿ ಯಾವ ಥರ ಮಾಡ್ತಿದ್ದಾಳೆ, ಅದ್ರ ಜೊತೆ ಬೆಕ್ಕಿನ ಜೊತೆ ಆಟ ಆಡ್ತಾ ಇದ್ದಾಳೆ. ಮತ್ತು ನೋಡಿ ಇವಾಗ ಸಣ್ಣ ಮಗ ನೋಡಿ ಬಾಲ್ ಜೊತೆ ಬಾಲ್ ಕೊಡ್ತಾ ಇದ್ದಾನೆ ಅದಕ್ಕೆ ಆಡೋಕ್ಕೆ. ತುಂಬ ಚೆನ್ನಾಗಿತ್ತು ನೋಡಿ. ನಮ್ಮ ಫ್ಯಾಮಿಲಿ ಮೆಂಬರ್ ಥರನೇ ಅದೊಂದು ನಮ್ಮ ಜೊತೆ ತುಂಬ ಖುಷಿಯಾಗಿಂದ ಇದೆ. ಇದು ಬಂದಾಗಿಂದ ನಮಗೆಲ್ಲರಿಗೊಂದು ಕೆಲಸ ಆಗಿಬಿಟ್ಟಿದೆ. ಅದ್ರ ಜೊತೆ ಹಾಲು ಕುಡಿತಾ ಇದೆ ನೋಡಿ. ಹಾಲು ಕುಡಿಯೋದು ಮತ್ತು ಬಾಲ್ ಜೊತೆ ಆಟ ಆಡೋದು, ಇಲ್ಲಾಂದರೆ ಸೋಫಾ ಸೆಟ್ ಮೇಲೆ ಮಲ್ಕೊಳ್ಳೋದು, ಮತ್ತು ಇಲ್ಲಾಂದರೆ ನಾವು ಬೆಡ್ ಮೇಲೆ ಮಲ್ಕೊಂಡ್ರೆ ನಮ್ಮ ಜೊತೆನೇ ಬಂದು ಮಲ್ಕೊಳ್ಳೋದು ರೂಢಿ ಆಗಿಬಿಟ್ಟಿದೆ ಅದಕ್ಕೆ. ತುಂಬ ಫ್ರೀ ಆಗಿದೆ ಬೆಕ್ಕು, ತುಂಬ ಚೆನ್ನಾಗಿದೆ ನೋಡಿ. ಇದಕ್ಕೂ ತುಂಬ ಸ್ವೀಟ್ ಇದೆ ನೋಡಿ, ತುಂಬ ಖುಷಿ ಆಯಿತು ನನಗೆ ಇದಕ್ಕೆ. ನೋಡಿ ಇವಾಗ ಹಾಲು ಕುಡಿತಾ ಇದೆ ನೋಡಿ. ನಮ್ಮಲ್ಲಿ ಅಲ್ಲಿ ಆಕಳ ಹಾಲು ಇದೆ ಅಲ್ವ, ಹಾಗಾಗಿ ಹಾಲು ಹಾಕೋದು ಮತ್ತು ಅನ್ನ ಹಾಕೋದು ಸ್ವಲ್ಪ ಮಾಡ್ತಾಯಿದ್ದೀವಿ. ತಿಂತಾಯಿತ್ತು, ಚೆನ್ನಾಗಿ ತಿಂತಾಯಿದೆ ನೋಡಿ. ಹಾಲು ಕುಡಿಯೋದು ಇರೋದು ಇಲ್ಲೇ ಮಾಡ್ತಾಯಿದೆ. ಹೊರಗಡೆ ಹೋಗಿ ತಿರುಗಾಡ್ಕೊಂಡು ಬರೋದು, ಅದಕ್ಕೆ ದಾರ ಕಟ್ಟಿ ಎಲ್ಲ ಕೈಯಲ್ಲಿ ಹಿಡ್ಕೊಂಡು ಹೋಗಿ ಬರೋದು ಮಾಡ್ತಾಯಿದ್ರು ಮಕ್ಕಳು. ತುಂಬ ಚೆನ್ನಾಗಿತ್ತು, ಫ್ರೀಯಾಗಿದೆ ನೋಡಿ.
ನೋಡಿ ಇವಾಗ ಹಾಲು ಕುಡ್ಕೊಂಡು ಮತ್ತೆ ಆಟ ಆಡ್ತಾಯಿದೆ ನೋಡಿ. ಮೇಲಿನ ಮನೆಯಲ್ಲಿ ಹೋಗೋದು, ಕೆಳಗಿನ ಮನೆ, ನಾವು ಯಾವ ಕಡೆ ಹೋದರೆ ಆ ಕಡೆ ಬರೋದು, ಅದಕ್ಕೆ ರೂಢಿಯಾಗಿಬಿಟ್ಟಿತ್ತು ನೋಡಿ. ಚೆನ್ನಾಗಿದೆ. ನಮ್ಮ ಮನೇಲಿ ತುಂಬ ಇಲಿ ಇದ್ದಾವೆ, ಹಾಗಾಗಿ ಸ್ವಲ್ಪ ಬೆಕ್ಕು ಇದ್ದರೆ ಭಯ ಇರುತ್ತೆ ಅಂತ ತಂದು ಸಲುವಿದ್ದಾರೆ ನನ್ನ ಮಕ್ಕಳು. ಎಲ್ಲ ಹೊರಗಡೆ ಸಿಕ್ಕಿತ್ತಂತೆ, ಅದನ್ನು ಎತ್ಕೊಂಡು ಬಂದುಬಿಟ್ಟಿದ್ದಾರೆ. ಇರಲಿ ಮಮ್ಮಿ ನಾವು ಇಟ್ಕೋತೀವಿ ಅಂದರೆ ಓಕೆ ಇಟ್ಕೊಳ್ಳಿಯಪ್ಪ ಅಂತ ನಾನು ಸಲುವು ಬಿಟ್ಟಿದ್ದೆ. ಮೇಲಿನ ಮನೇಲಿ ಬಂದಿದೆ ನೋಡಿ. ನಾವು ಮೇಲಿನ ಮನೆ ಮಲ್ಕೊಳಕ್ಕೆ ಬಂದರೆ ಬೆಡ್ರೂಮ್ ಕಡೆ ಬಾಗಿಲು ಹತ್ರನೇ ಬಂದ್ಕೊಂಡು ಕೂತ್ಕೊಂಡಿದ್ದೆ ನೋಡಿ. ಈ ಥರ ನೋಡಿ ಹೇಗಿದೆ ನೋಡಿ, ಚೆನ್ನಾಗಿದೆ. ರೂಢಿ ಚೆನ್ನಾಗಿ ಬಿಟ್ಟಿತ್ತು ಅದಕ್ಕೆ. ನಾವು ಹಾಗಾಗಿ ನಾವು ಯಾವ ಕಡೆ ಹೋದರೆ ಆ ಕಡೆಯೇ ಬರ್ತಿತ್ತು. ನೋಡಿ ಮೇಲಿನ ಮನೇಲಿ ಹೋದರೆ ಮೇಲಿನ ಮನೇಲೇ ಬಂದು ಕೂತ್ಕೊಂಡ್ಬಿಟ್ಟಿದೆ. ನಾವು ಬೆಳಿಗ್ಗೆ ಎದ್ದು ಬರೋಷ್ಟರಲ್ಲಿ ನಮ್ಮ ಬಾಗಿಲಲ್ಲೇ ಕೂತ್ಕೊಂಡು ಬಿಡ್ತಾಯಿತ್ತು ನೋಡಿ. ತುಂಬ ಅಟ್ಯಾಚ್ಮೆಂಟ್ ಆಗಿದೆ, ಚೆನ್ನಾಗಿದೆ ಬೆಕ್ಕು. ನನಗಂತೂ ಇಷ್ಟ ಇರಲಿಲ್ಲ, ಆದರೆ ಇದಕ್ಕೆ ನೋಡಿ ತುಂಬ ಖುಷಿ ಆಯಿತು. ಹಾಗಾಗಿ ಇಟ್ಕೊಂಡು ಬಿಟ್ಟಿದ್ದೀನಿ, ಸಲ್ವಿದ್ದೀನಿ ನೋಡಿ ಇದಕ್ಕೆ. ಇದು ನಮ್ಮ ಮನೆಗೆ ಒಂದು ಹೊಸ ಅತಿಥಿ ಅಂತ ತಿಳ್ಕೊಂಡಿದ್ದೀವಿ ನಾವು. ಚೆನ್ನಾಗಿದೆ ನೋಡಿ. ನೋಡಿ ವಿಡಿಯೋ ನೋಡಿ, ಕಾಮೆಂಟ್ ಮಾಡಿ. Thank you, thank you.